ಬೆಳಗ್ಗೆ ಮಾಧ್ಯಮದಲ್ಲಿ ಬಂದಂಥ ಒಂದು ವಿಡಿಯೋದ ಬಗ್ಗೆ ತಮಗೆ ನನ್ನ ವಿಷಯಗಳನ್ನ ಇಚ್ಛೆ ಪಡ್ತೀನಿ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಒಬ್ಬರ ಮಹಿಳೆ ಪರಿಚಯ ಆದರು ಫೋನಿನ ಮುಖಾಂತರ ಅವರು ಇಲ್ಲ ನನಗೆ ಒಂದು ವಾರದಲ್ಲಿ ಒಂದು ಐವತ್ತು ಸಾವಿರ ರೂಪಾಯಿ ಹಣ ಕೊಡಿ ನನಗೆ ನನ್ನ ಮಗುವಿನ ಹಾಲ್ಡ್ ಆಪರ್ಚುನಿತಿ ನನಗೆ ಹೆಲ್ಪ್ ಮಾಡಿ ಸರ್ ನಿಮಗೆ ನಾನು ವಾಪಸ್ ಕೊಡ್ತೀನಿ ಅಂತೇಳಿ ಅಂಗಲಾಚಿದಾಗ ನಾನು ದುಡ್ಡನ್ನು ವ್ಯವಸ್ಥೆ ಮಾಡಿ ಎಸ್ ಡಿ ಎಮ್ ಕಡೆ ಬನ್ನಿ ಅಂತ ಎಲ್ಲಿ ಬರ್ಬೇಕಂತ ಕೇಳಿದಾಗ ಎಸ್ ಡಿ ಎಮ್ ಹಾಸ್ಪಿಟ್ಲ್ ಕಡೆ ಬನ್ನಿ ಅಂತ ಹೇಳಿದರು ಆ ಮುಖಾಂತರ ನಾನು ಎಸ್ ಡಿ ಎಮ್ ಹಾಸ್ಪಿಟ್ಲಿಗೆ ಹೋದೆ ನಾನು ಮತ್ತು ನಮ್ಮ ಕಾರು ಚಾಲಕ ಇಬ್ಬರು ಇದ್ದೀವಿ ಹೋದ ತಕ್ಷಣ ಇಲ್ಲ ಎಸ್ ಡಿ ಎಂ ಗಡಿ ಬರೋ ಅಚ್ಚಗಡೆ ಬಾ ಬಾಜು ಪೆಟ್ರೋಲ್ ಪಂಪ್ ಇದೆ ಅಲ್ಲಿ ಬನ್ನಿ ಅಂತಂದರು ಅಲ್ಲಿ ಹೋದ ತಗ ಹೋದ ಹೋದ ಟೈಮ್ದಲ್ಲಿ ನಮ್ಮ ಡ್ರೈವರ್ನ ತಳ್ಳಿ ಹೋಗೋದು ಆಮೇಲೆ ಎರಡು ರಿಕ್ಷಾ ಮತ್ತು ಎರಡು ಸ್ಕೂಟಿಗಳು ಬಂದವು ಎರಡು ರಿಕ್ಷಾ ಎರಡು ಸ್ಕೂಟಿಗಳು ಬಂದು ನನ್ನ ಎಕ್ದಮ್ ಅಟ್ಯಾಕ್ ಮಾಡಿದ್ರು ಅಟ್ಯಾಕ್ ಮಾಡಿ ನನ್ನ ಕಾರಲ್ಲಿ ನನ್ನ ಕಾರಿನಲ್ಲಿ ನನ್ನನ್ನು ಹಾಕ್ಕೊಂಡು ತಗೊಂಡು ಕಿಡ್ನಾಪ್ ಮಾಡ್ಕೊಂಡು ಹೋಯ್ದರು ಒಯ್ದ ಮುಂದ್ಕಲ್ ಕೆರೆ ಕಡೆ ಒಂದು ರೋಡ್ ಐತಿ ಆ ರೋಡಿಗೆ ಹೋಗಿ ಅಲ್ಲಿ ನಿರ್ಜನ ಪ್ರದೇಶ ಒಂದು ಹೊಲ ಐತಿ ಹೊಲದಲ್ಲಿ ನಾನು ತಗೊಂಡು ಹೋಗಿ ನನ್ನ ಕರೆ ಇದ್ದಂಥ ಎರಡು ಲಕ್ಷ ರೂಪಾಯಿ ದುಡ್ಡು ಮತ್ತು ಬಂಗಾರ ಚೈನಾ ಮತ್ತು ಎರಡು ಉಂಗುರಗಳನ್ನು ಕಸ್ಕೊಂಡು ನೀವು ದುಡ್ಡು ಇನ್ನೂ ಕೊಡಬೇಕು ಕೊಡಬೇಕು ಅಂತ ಇಲ್ಲ ನನ್ನ ಕಡೆ ದುಡ್ಡು ಇಲ್ಲ ಅಂದಾಗ ನಾನು ಹೊಡೆದು ಆಮೇಲೆ ನನ್ನ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿ ನನ್ನ ಮತ್ತೆ ನನ್ನ ಕಾರಿನಲ್ಲೇನೆ ಹಾಕ್ಕೊಂಡು ನಾನು ಹೋಗ್ತಾರೆ ಹೋಗಿ ಅದು ನನಗೆ ಆ ಊರು ಯಾವ್ರು ಅನ್ನೋದು ನಾನು ಡಿಸ್ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆದ್ಮೇಲೆ ಗೊತ್ತಾಯಿತು ಅದು ಅಮ್ಮನ ಕೊಪ್ಪಂತ ಅದು ಹಳ್ಳಿ ಬರತ್ತೆ ಒಂದು ಹಳ್ಳಿ ಆ ಹಳ್ಳಿ ಒಂದು ಗುಡ್ಡದಾಗ ಐತಿ ಆ ಗುಡ್ದಾಗ ಒಂದು ಹೊಲದಲ್ಲಿ ಇರ್ತಕ್ಕಂಥ ಒಂದು ಮನೆಗೆ ಮನೆಯಾಗ ನಾನು ಕಟ್ಟಿ ಕೂಡಿ ಹಾಕಿ ಕೈಗಾಲ ಕೈಯಾಗಲ್ಲ ಕಟ್ಟಿ ಹಾಕಿ ನನಗೆ ಚಿತ್ರಹಿಂಸೆ ಕೊಡ್ತಾರೆ ಚಿತ್ರ ಹಿಂಸೆ ಕೊಡುವಾಗ ಎಲ್ಲರಿಗೂ ಬೇಡ್ ನಾನು ನನ್ನ ಕಾಲು ಬದನೆ ಕೈ ಮೀದಿ ನನ್ನ ಬಿಡ್ರಿ ಅಂತೇಳಿ ನಿಮ್ಗೆ ದುಡ್ಡು ಬೇಕಾದ್ರೆ ನಾನು ಬಿಡ್ರಿ ನಾನು ತಂದು ಕೊಡ್ತೀನಿ ನಿಮಗೆ ಅಂತ ಅಂದಾಗ ನನಗೆ ಯಾವುದು ಯಾರು ಕೊಡ ಕಿವಿ ಕೊಡ ಕಿವಿಮಾತ್ ಕೊಡದೆ ನಾನು ಹೊಡಿದು ಬಡಿದು ಮಾಡ್ತಾರೆ ದಿವಸ ರಾತ್ರಿ ಬರೋದು ಸರ ಸರಾಯಿ ಕುಡಿಕಾಸೆ ಹೊಡಿದು ಹೊಡಿದು ತಳಸೋದು ಮಾಡಿದರು ಅವಾಗ ಕಾಲು ಬದಂದರೂ ಕೇಳಲ್ಲ ಆಮ್ಯಾಗ ಈ ವಿಷಯ ನಾವು ಹೊರಗ ಇಲ್ಲಿಂದ ಹೋದ್ರೆ ನಿಮ್ಮ ಪರಿಸ್ಥಿತಿ ಗಂಭೀರ ಆಗ್ತೈತೆ ನಾನೊಬ್ಬ ಸಾಮಾಜಿಕ ಹೋರಾಟಗಾರದ ನೀ ನೋಡಂದಾಗ ಅವರು ಸುಜಾತ ಅಂತ ಹೆಣ್ಣುಮಕ್ಳಿದ್ರು ಅವರು ಹೇಳಿದ್ರು ನನಗೆ ಬದಿ ಬೆದಕಿ ಕೊಟ್ಟರು ಮತ್ತು ನಾನು ಒದ್ದು ನಾನು ಬಿ ಜೆ ಪಿ ಕಾರ್ಯಕರ್ತೆ ಇದ್ದೀನಿ ನನ್ನ ಹಿಮ್ಮಲ್ಲಿ ಅವರು ವೈಸ್ಟೆಂಗಿಂಗ್ ಇದಾರೆ ಅವ್ರ ಅದಾರ ಇವರದಾರ ನಿನ್ನ ಒಟ್ಟು ಜೀವಂತನ ಬಿಡೋಲ್ಲ ವಿಷಯ ನೀವು ಪಬ್ಲಿಕ್ ಮಾಡಿದರೆ ಅಂತಂದು ದಂಕಿ ಕೊಟ್ಟರು ಆದರೂ ಬಿಡಲಿಲ್ಲ ಅದರಿಂದ ಎರಡು ದಿನಗಳ ಕಾಲ ಮತ್ತೆ ಮರನೆ ದಿವಸ ನನ್ನ ಹಳ್ಯಾಳ ಹತ್ತಿರ ಹಳ್ಯಾಳದಿಂದ ಮತ್ತೆ ಎಸ್ಕೇಪ್ ಮಾಡಿದ್ರು ಅಲ್ಲಿಂದ ತಗೊಂಡು ಹೋಗಿ ಯಲ್ಲಾಪುರ ಹತ್ರ ಒಂದು ಗಾರ್ಡನಲ್ಲಿ ಇಟ್ರು ಮತ್ತೆ ಯಲ್ಲಾಪುರದಿಂದ ಮತ್ತೆ ಮರನೆ ದಿವಸ ಹಳೆ ದಾಂಡೇಲಿ ಹೋದ್ರು ದಾಂಡೇಲಿಯಲ್ಲಿ ನಮ್ಮ ಕಾರ್ ತರಬಿದಾಗ ಅಲ್ಲಿ ಒಂದು ಪೊಲೀಸ್ ಚೀಪ್ ಬರ್ತದೆ ಪೊಲೀಸ್ ಶಿಪ್ ಬಂದ ತಕ್ಷಣ ನಾನು ಮತ್ತೆ ಅಲ್ಲಿಂದ ಎಸ್ಕೇಪ್ ಮಾಡಿ ದೂರ ತೊಗೊಂಡು ಹೋಗ್ತಾರೆ ದೂರ ತೊಗೊಂಡು ಹೋದ ತಕ್ಷಣ ಅವ್ರ ಕಡೆ ಇದ್ದಂಥ ಒಬ್ಬ ಹುಡುಗರು ಹೇಳ್ತಾರೆ ನನಗೆ ಅಣ್ಣ ನೀವು ಎರಡು ಲಕ್ಷ ರೂಪಾಯಿ ನೀವು ವ್ಯವಸ್ಥೆ ಮಾಡಿದ್ರೆ ಹಂಗಲ್ಲ ನೀವು ಇಲ್ಲಿಂದ ಫಾರ್ಮ್ ಮಾಡ್ತೀನಿ ನಮಗೆ ದುಡ್ಡು ವ್ಯವಸ್ಥೆ ಅಂತಾರೆ ಅದರ ಪ್ರಕಾರ ನಾನು ಒಬ್ಬರಿಗೆ ಕೈ ಮುಗಿದು ದುಡ್ಡು ಹಾಕಿಸ್ಕೊತೀನಿ ದುಡ್ಡು ಹಾಕಿಸ್ಕೊಂಡಾಗ ಎರಡು ಲಕ್ಷ ರೂಪಾಯಿ ತಗೊಂಡು ಮತ್ತು ನನ್ನ ಯಲ್ಲಾಪುರ ಕಡೆ ಬರ್ತಾರೆ ಯಲ್ಲಾಪುರದಿಂದ ಮತ್ತು ಬ್ಯಾಟಿ ಬರ್ತಾರೆ ಬ್ಯಾಟಿಯಿಂದ ಮತ್ತು ಅಂಬಿ ಹನ್ನಿಗೇರಿಗೆ ಹೋಗಿ ನನ್ನ ಹೆಸರಲ್ಲಿ ಒಂದು ಸಿಮ್ ತೊಗೋತಾರೆ ಸಿಮ್ ತೊಗೊಂಡು ನನ್ನ ಸಿಮಿಲಿ ನನ್ನ ಹೆಸರಲ್ಲಿ ಇದ್ದಂಥ ಸಿಮಿಲಿನ ನಮ್ಮ ಸಂಬಂಧಿಕರಿಗೆ ಫೋನ್ ಹಚ್ಚು ದುಡ್ಡು ಹಾಕಂತೇಳು ನಾನು ಹಾಸ್ಪಿಟ್ಲಾಗದನಿ ಹೇಳಂತ ಹೇಳ್ತಾರೆ ನಾನು ಹೇಳಿತೇನೆ ಮ್ಯಾಗ ಮತ್ತ ನನಗೆ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ದುಡ್ಡು ಹಾಕಿಕೊಡ್ತಾರೆ ಆ ದುಡ್ಡು ಕಸಗೋತಾರೆ ಕಸ್ಕೊಂಡ ಆಮ್ಯಾಗ ಮತ್ತೆ ಗದಗ ಕಡೆ ಹೋಯ್ತಾರೆ ಗದಗ ಕಡೆ ಒಂದು ಗದಗ ಕೂಲ್ ಹತ್ರ ಅಲ್ಲಿ ಏನು ನಮಗೆ ಎರಡು ಲಕ್ಷ ರೂಪಾಯಿ ಕೊಡು ನಿಮ್ಮನ್ನು ಬಿಡ್ದು ಬದ್ಕ ಬಿಡಕ್ಕೆ ಬಿಡ್ತಾನೆ ಅಂತ ಹೇಳಿದ್ದಿಲ್ಲ ಆ ಮನುಷ್ಯ ಏನು ಮಾಡ್ತಾನೆ ಅವರೆಲ್ಲರೂ ಒಂದು ಕಡೆ ನಿಂತಾಗ ನನ್ನ ಕಾರ್ನಲ್ಲಿ ಹೈತಿ ಬಂದು ನಾನು ಅಲ್ಲಿಂದ ಎಸ್ಕೇಪ್ ಮಾಡಿ ಇದು ಬ್ಯಾಟಿ ಮಠ ಬಿಟ್ಟು ಹೋಗ್ತಾನೆ ಬ್ಯಾಟಿ ಬಿಟ್ಟು ಹೋಗ್ತಾನೆ ಈ ಥರ ಚಿತ್ರ ಹಿಂಸೆ ಕೊಟ್ಟಂಥ ಮಹಿಳೆ ಮಹಿಳೆಯರ ಬಗ್ಗೆ ಬಿ ಜೆ ಅವರು ಹೋರಾಟ ಮಾಡಕತ್ತಾರ ಅವರಿಗೆ ದಯಮಾಡಿ ಕೇಳ್ಬೋದು ಎಷ್ಟೆ ಒಳ್ಳೆ ಹೆಣ್ಮಕ್ಳು ಇದ್ದಾರೆ ಒಳ್ಳೆ ತಾಯಿಯಂದಿರು ಇದ್ದಾರೆ ಅವ್ರಿಗೆ ಸಪೋರ್ಟ್ ಮಾಡ್ರಿ ಇಂಥ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡೋಕೆ ಬಡ್ರಿ ಇವತ್ತು ಬಿ ಜೆ ಪಿ ಪಕ್ಷದಲ್ಲಿ ಇರ್ಬೋದು ಈಗ ಯಾವುದೋ ಪಕ್ಷದಲ್ಲಿ ಎಲ್ಲರೂ ಗಂಡು ಮಕ್ಕಳು ಇರ್ತಾರೆ ಹೆಣ್ಮಕ್ಳು ಇರ್ತಾರೆ ನನಗಾದಂಥ ನೋವು ನಿಮಗೂ ಆಗಬಾರ್ದು ದಯಮಾಡಿ ಇದನ್ನ ಇದನ್ನು ತಾವು ಅರ್ಥ ಮಾಡ್ಕೋಬೇಕು ಈಗ ಕುಬ್ಬಳಿದವ್ರಿಗೆ ಕಮಿಷನರ್ ಸರ್ ಕೂಡ ಒಳ್ಳೆಯ ದಕ್ಷ ಅಧಿಕಾರಿಗಳು ಅದಾರ ಅವರು ನನಗೆ ನ್ಯಾಯ ತೊಡಗಿಸ್ಕೊಡ್ತಾರ ಅಂತೇಳಿ ನನಗೆ ವಿಶ್ವಾಸ ಐತಿ ಮತ್ತು ಇದು ಫಸ್ಟ್ ನಾನು ಇವತ್ತು ನಿಮ್ಮ ಮಿನಿಯಾದ ಮಂತ್ರ ಬರಾಗ ಒಬ್ಬರ ಅವ್ರ ಹೆಸರು ಹೇಳಬೇಕೆ ದಯಮಾಡಿ ಅವ್ರು ಯಾರಾದ್ರೂ ಅವ್ರು ಎಲ್ಲಿದ್ದಾರೆ ಅನ್ನೋದು ನಾವು ಇನ್ನೂರ ಮುಖಾನೂ ನೋಡಿಲ್ಲ ರಜೆ ತುಳ್ಳಗಡ್ಡಿ ಅವರು ಮಾಧ್ಯಮದ ಮುಖಾಂತರ ಹೇಳ್ತಾರೆ ನೀವು ಎಲ್ಲದ್ರಿ ನೀವು ಯಾರು ಬನ್ನಿ ನೀವು ಮಾಧ್ಯಮದವ್ರಿಗೆ ಹೋಗಿ ನಿಮ್ಮ ಹೇಳಿಕೆ ಕೊಡಿರಿ ನಿಮ್ಮ ಜೊತೆ ನಾವಿದ್ದೇವೆ ನಿಮ್ಮ ಜೊತೆ ಎಲ್ಲರು ಇರ್ತಾರಂಥ ಧೈರ್ಯ ತುಂಬ್ಯಾರ ಅವ್ರಿಗೆ ಕೂಡ ಮಾಧ್ಯಮ ಮುಖಾಂತರ ಅವ್ರಿಗೆ ನನ್ನ ಅಭಿನಂದನೆ ಸಲ್ಸೋಕ್ಕೆ ಇಷ್ಟಪಡ್ತಾರೆ ಯಾಕಂದರೆ ಇಂಥ ಪರಿಸ್ಥಿತಿ ಒಳಗೆ ನಾನು ಸಾಯಬೇಕಂತ ತೀರ್ಮಾನ ಮಾಡಿದಂಥ ಪರಿಸ್ಥಿತಿ ಒಳಗೆ ಒಬ್ಬೊಬ್ಬರು ನನಗೆ ಫೋನ್ ಹಚ್ಚಿ ಧೈರ್ಯ ತುಂಬಿದರು ಧೈರ್ಯ ತುಂಬಿದ್ರು ಮತ್ತು ನನ್ನ ಸ್ನೇಹಿತರಾದಂಥ ನಿತಿನ್ ಸರ್ ಇರ್ಬೋದು ನನ್ನ ಸಂಘಟನೆ ಎಲ್ಲ ಕಾರ್ಯಕರ್ತರು ಕೂಡ ನೀವು ನೀವು ಹೆದರಬೇಡ್ರಿ ನಿಮ್ಮ ಜೊತೆ ನಾವು ಅದೇವಿ ನೀವು ಹೋರಿ ಮಾಧ್ಯಮದವರಿಗೆ ವಿಷಯ ತಿಳಿಸ್ರಿ ಮೊದಲು ಆಮ್ಯಾಗ ನೋಡೋಣ ಏನಾಗತ್ತೋ ಆಮ್ಯಾಗ ಕಾನೂನು ಇದೆ